ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘಕ್ಕೆ.
ನಂಜನಗೂಡು ತಾಲೂಕು ಘಟಕಕ್ಕೆ.
ಹಾಲು ಕೊಡುವ ಗೋಮಾತೆಗೆ, ಹಾಲು ಕೊಡುವ ಗೋಮಾತೆಗೆ.
ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಮೈಸೂರು ಜಿಲ್ಲೆ ವ್ಯಾಪ್ತಿಯ ನಂಜನಗೂಡು ತಾಲೂಕು ಘಟಕದ ಸಭೆಯನ್ನು ಇವತ್ತು ಬಹಳ ಅತ್ಯುತ್ಸಾಹದಿಂದ ನಮ್ಮ ಜಿಲ್ಲಾ ಕಾರ್ಯಾಧ್ಯಕ್ಷರಾದಂಥ ಒಳಗೆರೆ ಗಣೇಶ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ರಾಜ್ಯ ಖಜಾಂಚಿಗಳಾದಂಥ ಕೆರೆಹುಂಡಿ ರಾಜಣ್ಣ, ಸಂಚಾಲಕರಾದಂಥ ಅನ್ವಯ್ಯನವರು, ಮುಖಂಡರಾದಂಥ ನಮ್ಮ ಚಾಮರಾಜನಗರ ಜಿಲ್ಲಾಧ್ಯಕ್ಷ ಹಾಲಿನ ನಾಗರಾಜು ಮತ್ತು ಎಲ್ಲರೂ ಸೇರಿ ಬಹಳ ಅತ್ಯುತ್ಸಾಹದಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಸುಮಾರು ನಮ್ಮ ರೈತ ಮಹಿಳೆಯರು ಕೂಡ ಇವತ್ತು ಸಂಘಟನೆಯಲ್ಲಿ ನಾವು ನಿಮ್ಮ ಜೊತೆ ಇರ್ತೇವೆ. ಈ ಸಂಘಟನೆ ಉಳಿಬೇಕು. ಈ ಸಂಘಟನೆಯನ್ನ ಬಹಳ ಅಚ್ಚುಕಟ್ಟಾಗಿ ಪ್ರಾಮಾಣಿಕತೆಯಿಂದ ರೈತರಿಗೆ ನ್ಯಾಯ ಕೊಡಿಸ್ತಕ್ಕಂಥ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು. ಯಾವುದೇ ರೀತಿಯಾದಂಥ ವೈಯಕ್ತಿಕ ಲಾಭಕ್ಕೆ ಸಂಘವನ್ನ ದುರ್ಬಳಕೆ ಮಾಡ್ಕೊಳ್ತಕ್ಕಂಥವ್ರು ಸಂಘದಿಂದ ಹೊರಗಡೆ ಇಡಬೇಕು ಅಂತಕ್ಕಂಥ ಏಕೈಕ ಸದುದ್ದೇಶದಿಂದ ಇವತ್ತು ಎಲ್ಲರೂ ಕೂಡ ತಾವೆಲ್ಲರೂ ಸೇರಿ ಇವತ್ತು ಸಂಘಟನೆಯನ್ನು ಮಾಡಿದ್ದೇವೆ. ಈ ತಾಲೂಕು ಘಟಕದ ಸಭೆಯನ್ನು ಮುಗಿಸಿ ಮುಂದೆ ಕಬ್ಬಿನ FRP ದರವನ್ನ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಮರುಪರಿಶೀಲನೆ ಮಾಡಬೇಕು. ಏನು ಗ್ರಾಮೀಣ ಭಾಗದಲ್ಲಿ KSRTC ಬಸ್ಗಳನ್ನ ಬಿಟ್ಟಿದ್ರು ಕೂಡ ಅಧಿಕಾರಿಗಳು ಲೆಕ್ಕ ಮಿತಿ ಇಲ್ಲದೇನೆ ಯಾವುದೇ ವಯೋವೃದ್ಧರು, ಮಹಿಳೆಯರು, ಯುವಕರಿಗೆ ಸೇವೆಯನ್ನು ಕೊಡಲಿಕ್ಕೆ ಸರ್ಕಾರ ಶಕ್ತಿ ಯೋಜನೆ ಅಂತಕ್ಕಂಥದ್ದು ಪ್ರಕಟಣೆ ಮಾಡಿದೆ. ಆದರೆ ಕಡಬನಕಟ್ಟೆ ಗೇಟಲ್ಲಿ ಬಸ್ಗಳೇ ನಿಲ್ತಾ ಇಲ್ಲ. ಅದು ಮುಖ್ಯಮಂತ್ರಿಗಳ ತವರು ಕ್ಷೇತ್ರ, ತವರು ಜಿಲ್ಲೆಯಲ್ಲಿ ನಾವು ಕೂಡ ಹಲವಾರು ಬಾರಿ ಹೋರಾಟ ಮಾಡಿದ್ದೇವೆ. ಅಲ್ಲಿ ಬಸ್ಸನ್ನು ನಿಲ್ಲಿಸ್ತಕ್ಕಂಥ ವ್ಯವಸ್ಥೆ ಆಗಿಲ್ಲ. ಇವತ್ತು ಆ ಒಂದು ಏನು ಒಂದು ಸಮಸ್ಯೆ ಆಗ್ತಾ ಇದಕ್ಕೆ ಅದಕ್ಕೆ ಉತ್ತರವನ್ನು ಕಂಡುಹಿಡಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಸೇರಿದ್ರಿ. ಜೊತೆಗೆ ನಮ್ಮ ಅಂಡುವಿನಹಳ್ಳಿ ಗ್ರಾಮಕ್ಕೆ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘ ಬೇಕು ಅಂತೇಳಿ ಸುಮಾರು ವರ್ಷದಿಂದ ಕೂಡ ಅದು ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಉತ್ಪಾದಕರ ಘಟಕವನ್ನು ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ, ಏನಾಗ್ತಾ ಇಲ್ಲ ನಮ್ಗೆ ಗೊತ್ತಿಲ್ಲ. ಅಲ್ಲಿ ಹಾಲು ಉತ್ಪಾದನೆ ಮಾಡ್ತಾ ಇದ್ದಾರೆ ರೈತರು, ಅವ್ರಿಗೆ ಹಾಲು ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಹಾಲನ್ನ ಉತ್ಪಾದಕರಿಗೆ ಸರಬರಾಜು ಮಾಡಲಿಕ್ಕೆ ಒಂದು ಸಂಘವನ್ನು ಕಟ್ಕೊಡ್ತಕ್ಕಂಥ ಕೆಲಸ ಆಗಬೇಕು ಅಂತೇಳಿ ಒತ್ತಾಯ. ಮತ್ತೆ ನಾಲೆಗಳಲ್ಲಿ ಸಿಲ್ಟ್ ತೆಗಿತಕ್ಕಂಥದ್ದು, ನುಗ್ಗು ಆಗ್ಬೋದು, ಕಬಿನಿ ಆಗ್ಬೋದು, ಇತರೆ ಇರ್ತಕ್ಕಂಥ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸ್ತಕ್ಕಂಥದ್ದು. ಈ ಯೋಜನೆಗೆ ಬರ್ತಕ್ಕಂಥ ನಾಲೆಗಳಿಗೆ ICIC meeting ಆದಂಥ ನಾಳೆಗೆ ನೀರನ್ನ ಕೆರೆಯಲ್ಲಿ ನೀರು ಓಳನ್ನು ತೆಗೆತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇವು ಹೇಳ್ತಾ ಇದ್ದೀವಿ, ಇವತ್ತು ನೀವು ಪ್ರಾರಂಭಿಕ ಹಂತದಲ್ಲೇ ಏನಿವತ್ತು ಪ್ರಾರಂಭ ಮಾಡ್ತಿದ್ದೀರಿ, ಈಗಲಿಂದಲೇ ಓಳ್ ತೆಗೆದು ನಾಲೆಗಳನ್ನ ಶುದ್ಧೀಕರಣ ಮಾಡಿ ಎಲ್ಲ ರೈತರಿಗೂ ನೀರು ಸಿಗ್ತಕ್ಕಂಥ ವ್ಯವಸ್ಥೆ ಆಗಬೇಕು ಅಂತೇಳಿ ಒತ್ತಾಯಿಸ್ತಾ, ಕಬ್ಬಿನ FRP ದರವನ್ನು ಪುನಃ ಪರಿಶೀಲನೆ ಮಾಡಬೇಕು, ಸಕ್ಕರೆ ಕಾರ್ಖಾನೆ ಮುಂದೆ ತೂಕದ ಯಂತ್ರವನ್ನು ಅಳವಡಿಸಬೇಕು, ರೈತರು ಮತ್ತು ಕಾರ್ಖಾನೆ ನಡುವೆ ದ್ವಿಪಕ್ಷೀಯ ಒಪ್ಪಂದ ಪತ್ರ ಆಗಬೇಕು, ಕಳೆದ ಸಾಲಿನ 950 ಕೋಟಿ ರೂಪಾಯಿ ರೈತರಿಗೆ ಬರಬೇಕು, ಮತ್ತೆ ಇನ್ನಿತರ ವಿಚಾರಗಳು ಜೊತೆಗೆ ಆನ್ಲೈನ್ ಗೇಮ್ ಅಂತಕ್ಕಂಥದ್ದನ್ನ ತಕ್ಷಣ ನಿಷೇಧ ಮಾಡಬೇಕು ರಾಜ್ಯ ಸರ್ಕಾರ. ಯಾಕೆ ಅಂತ ಹೇಳಿದ್ರೆ ಇವತ್ತು ಮೊನ್ನೆ ನಡೆದಂಥ IPL ಬಹಳಷ್ಟು ರೀತಿಯಲ್ಲಿ RCB ಅಂತಕ್ಕಂಥ ಘಟನೆ ನಡೆಯಿತು. RCB ಘಟನೆ ನಡೆದಿರ್ತಕ್ಕಂಥದ್ದಕ್ಕೆ ನೇರವಾಗಿ ಸರ್ಕಾರ ಮತ್ತು ಅಧಿಕಾರಿಗಳು ಜವಾಬ್ದಾರಿ ಆಗಬೇಕು. ಈ ಆಟ ನಮಗೇನು ಅವಶ್ಯಕತೆ ಇಲ್ಲ. ಗ್ರಾಮೀಣ ಭಾಗದಲ್ಲಿ ಕೇವಲ ಮೊನ್ನೆ ಮಾಧ್ಯಮ ಸ್ನೇಹಿತರು ಕಾಲ್ ತುಳಿತದಲ್ಲಿ ಸತ್ತಂತ 11 ಜನ ಮಾತ್ರ ತೋರಿಸಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಸುಮಾರು ಸಾವಿರಾರು ಜನ ರೈತರು, ರೈತ ಮಕ್ಕಳು, ಯುವಕರು, ನೌಕರಿ ಮಾಡ್ತಕ್ಕಂಥವ್ರ ಮಕ್ಕಳು, ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥವ್ರ ಮಕ್ಕಳು ಎಲ್ಲರೂ ಕೂಡ ಈ ಆನ್ಲೈನ್ ಗೇಮಿಂದ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾ ಇದ್ದಾರೆ. ಮೊದಲು ಏನಿವತ್ತು ಆನ್ಲೈನ್ ಗೇಮ್ ಅಂತಕ್ಕಂಥದ್ದು ಇವತ್ತು ಗ್ರಾಮೀಣ ಭಾಗದಿಂದ ಕ್ಯಾನ್ಸರ್ ಅಂತ ರೀತಿಯಲ್ಲಿ ನಡೀತಾ ಇದೆ. ಈ ಪಿಡುಗು ನಿಲ್ಬೇಕು. ಈ ಪಿಡುಗು ನಿಲ್ಲಿಲ್ಲ ಅಂತ ಹೇಳಿದ್ರೆ ಆನ್ಲೈನ್ ಗೇಮ್ ಒಂದರಿಂದಲೇ ಸುಮಾರು ಯುವಕರು ಇವತ್ತು ಹಾಳಾಗ್ತಾ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಇಷ್ಟೆಲ್ಲ ವಿಚಾರಗಳನ್ನ ಇಟ್ಕೊಂಡು ಜೊತೆಗೆ ಕೃಷಿ ಪಂಪ್ಸೆಟ್ಗಳಿಗೆ ಅಕ್ರಮ ಸಕ್ರಮ ಯೋಜನೆ ಮರು ಜಾರಿ ಆಗಬೇಕು. ಕೃಷಿ ಪಂಪ್ಸೆಟ್ಗಳಿಗೆ ಇವತ್ತು ಕೊಡ್ತಕ್ಕಂಥ ಸೆಸ್ಕಾಂ ವ್ಯಾಪ್ತಿಯಲ್ಲಿ ಹೊಸ ಅಧಿಕಾರಿಗಳಿಗೆ ಹೊಸ ಕೃಷಿ ಪಂಪ್ಸೆಟ್ಗಳಿಗೆ ಸವಲತ್ತುಗಳು ಸಿಗ್ತಾ ಇಲ್ಲ. 3 ಲಕ್ಷ 4 ಲಕ್ಷ ಖರ್ಚು ಮಾಡಬೇಕು ಅಂತ ಹೇಳ್ತಾರೆ. ತೋಟಗಾರಿಕೆ ಇಲಾಖೆಯಲ್ಲಿ ನರೇಗಾದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರಿಗೆ NMR ಕೊಡ್ತಕ್ಕಂಥದ್ದು ಆಗ್ತಾ ಇಲ್ಲ. ಒಂದ್ ಕಡೆ ಹೇಳ್ತಾರೆ ಸರ್ಕಾರ ನರೇಗಾದಲ್ಲಿ ಕೆಲಸ ಮಾಡಿದ್ರೆ ನಿಮ್ಗೆ ದುಡಿಯೋಣ ಬಾ ಅಂತೇಳಿ ಜಿಲ್ಲಾ ಪಂಚಾಯತ್ CEO ಅವ್ರು ಕರೀತಾರೆ. ಗ್ರಾಮೀಣ ಭಾಗದಲ್ಲಿ ನನ್ನ ಜಮೀನಲ್ಲಿ ನಾನು ವ್ಯವಸಾಯ ಮಾಡಿ ನರೇಗಾದಲ್ಲಿ ಕೆಲಸ ಮಾಡಿದ್ರೆ ನನಗೆ ಕೊಡ್ತಕ್ಕಂಥ ಅನುದಾನವನ್ನ NMR ತಗತಕ್ಕಂಥ ಕೆಲಸ ಆಗ್ತಾ ಇಲ್ಲ. ಅಧಿಕಾರಿಗಳು ಬಹಳ ಉಡಾಫೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಈ ಎಲ್ಲ ವಿಚಾರಗಳ ಜೊತೆಗಿನಲ್ಲಿ ರೈತರಿಗೆ ಬರ್ತಕ್ಕಂಥ ಏನು ಖಾತೆ ಮಾಡ್ತಕ್ಕಂಥದ್ದು, ಪೋಡಿ ಆಗ್ತಕ್ಕಂಥದ್ದು, ಸಾಗುವಳಿ ಚೀಟಿ ಕೊಡ್ತಕ್ಕಂಥದ್ದು ಬಹಳಷ್ಟು ಕಷ್ಟ ರೀತಿಯಲ್ಲಿ ತಾಲೂಕು ಕಚೇರಿಯಲ್ಲಿ ಬಹಳಷ್ಟು ರೀತಿಯಲ್ಲಿ ತೊಂದರೆಗಳಾಗ್ತಾ ಇದ್ದಾವೆ. ಇವೆಲ್ಲ ವಿಚಾರಗಳ ಬಗ್ಗೆ ಒತ್ತಾಯ ಮಾಡಲಿಕ್ಕೆ ಸರ್ಕಾರದ ಗಮನ ತರಲಿಕ್ಕೋಸ್ಕರವಾಗಿ ನಾವು ತಹಸೀಲ್ದಾರ್ ಮುಖಾಂತರ ಒಂದು ಅರ್ಜಿಯನ್ನು ಹಕ್ಕೊತ್ತಾಯ ಪತ್ರವನ್ನು ಕೊಡ್ತಾ ಇದ್ದೇವೆ. ಆ ಹಕ್ಕೊತ್ತಾಯ ಪತ್ರಕ್ಕೆ ತಹಸೀಲ್ದಾರ್ ಅವರು ಸಕಾರಾತ್ಮಕವಾಗಿ ಸ್ಪಂದಿಸ್ತಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಿರಂತರ ಹೋರಾಟವನ್ನು ತಾಲೂಕು ಕಚೇರಿ ಮುಂದೆ ಹಮ್ಮಿಕೋಬೇಕಾಗ್ತದೆ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನನ್ನ ಹೆಸರು ಹಳ್ಳಿ ಕೆರವಂಡಿ ಭಾಗ್ಯರಾಜ್, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ.
ಇರುವಂತೆ ವಿದ್ಯುತ್ ಸಕಾಲವಾಗಿ ಬರ್ತಾ ಇಲ್ಲ. ರೈತರಿಗೆ 4, 7 ಗಂಟೆ ಟೈಮ್ ಕರೆಂಟ್ ಕೊಡ್ತೀವಿ ಅಂತ ಹೇಳ್ತಾರೆ. 4 ಗಂಟೆ ಟೈಮು ಕರೆಕ್ಟಾಗಿ ಕೊಡಲ್ಲ. ಕರೆಂಟ್ ಕೊಡ್ತಾ ಇಲ್ಲ. ಮತ್ತು ಸಹಕಾರ ಸಂಘಗಳ ಜೊತೆ ಕೈ ಜೋಡಿಸಿ ಹಾಲನ್ನ ದರದೂ ಕೊಡ್ತಾ ಇಲ್ಲ, ಹೆಚ್ಚುವರಿ ಇದು ಕೊಡ್ತಾ ಇಲ್ಲ. ಹಾಗಾಗಿ ಇದೆಲ್ಲ ಒಳಗೊಂಡು ನಾವು ತಹಸೀಲ್ದಾರ್ಗೆ ಒಂದು ಮನವಿ ಕೊಡ್ತಾ ಇದ್ದೀವಿ. ಮನವಿಗೆ ಸ್ಪಂದಿಸಿ ಒಂದು ಅಧಿಕಾರಿಗಳು ನಮ್ಮ ರೈತರಿಗೆ ಅನುಕೂಲ ಆಗುವಂತೆ ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡಲಿ. ಮತ್ತು ಕಡಬಕಟ್ಟೆ ಗೇಟ್ ಹತ್ರ ಅಲ್ಲಿ ಬಸ್ ನಿಲ್ಲಿಸ್ತಾ ಇಲ್ಲ. ಬಸ್ ನಿಲ್ಲಿಸ್ಕೊಳ್ಳೋಕ್ಕೆ ವಿದ್ಯಾರ್ಥಿಗಳಿಗೆ ಅವಕಾಶ ಮಾಡಿಕೊಡ್ಲಿ ಅಂತ ಒತ್ತಾಯಿಸ್ತಾ ಇದ್ದೀವಿ. ನನ್ನ ಹೆಸರು ಹನುಮಯ್ಯ ಅಂತೇಳಿ, ನಂಜನಗೂಡು.
ನಂಜನಗೂಡು ತಾಲೂಕು ಕಬ್ಬು ಬೆಳೆಗಾರ ಸಂಘದ ಹೋರಾಟಕ್ಕೆ, ನಂಜನಗೂಡು ತಾಲೂಕು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘಕ್ಕೆ, ನಂಜನಗೂಡು ತಾಲೂಕು ಕಬ್ಬು ಬೆಳೆಗಾರ ಸಂಘದ ಘಟಕಕ್ಕೆ. ಕಟಾವು ಕೂಲಿ ಸಾಗಾಣಿಕೆಯನ್ನು ಏಕರೀತಿ ಮಾಡದ ಸರ್ಕಾರಕ್ಕೆ ಬೇಕೇ ಬೇಕು. ಏತ ನೀರಾವರಿ ಯೋಜನೆ ಜಾರಿ ಮಾಡದ ಸರ್ಕಾರಕ್ಕೆ, ಏತ ನೀರಾವರಿ ಯೋಜನೆ ಜಾರಿ ಮಾಡದ ಸರ್ಕಾರಕ್ಕೆ ಬೇಕೇ ಬೇಕು. ನಾಲೆಗಳ ಹೂಳು ತೆಗೆಯಲು ವಿಫಲವಾಗಿರುವ ಸರ್ಕಾರಕ್ಕೆ, ಕೆರೆ ಕಟ್ಟೆಗಳ ನೀರು ತುಂಬಿಸುವಲ್ಲಿ ವಿಫಲವಾಗಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ. ರೈತ ವಿರೋಧಿ ಸರ್ಕಾರಕ್ಕೆ, ನೀತಿಗೆಟ್ಟ ಆಡಳಿತಕ್ಕೆ, ವಿವೇಕ ಜಿಲ್ಲಾಡಳಿತಕ್ಕೆ, ಕಬ್ಬಿನ ಬಾಕಿ ಕೊಡದ ಸರ್ಕಾರಕ್ಕೆ, ರೈತ ವಿರೋಧಿ ಆಡಳಿತಕ್ಕೆ, ರೈತ ಬಂದ್ರು, ರೈತರು ಬಂದ್ರು.
ಕಬ್ಬಿನ ಬಾಕಿ ಕೊಡದಿರುವ ಸರ್ಕಾರಕ್ಕೆ, ನೀತಿಗೆಟ್ಟ ಸರ್ಕಾರಕ್ಕೆ, ರೈತರ ಕೂಗು ಕೇಳಿಸದೇ ಇರುವ ಸರ್ಕಾರಕ್ಕೆ, ರೈತರ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಲಾಟಿಗೆ ನಾವು, ಬೂಟಿಗೆ ನಾವು, ಲಾಟಿಗೆ ನಾವು, ಬೂಟಿಗೆ ನಾವು. ಹಾಲು ಕೊಡುವ ಗೋಮಾತೆಗೆ, ಹಾಲು ಕೊಡುವ ಗೋಮಾತೆಗೆ, ಅನ್ನ ಕೊಡುವ ಭೂಮಾತೆಗೆ, ಅನ್ನ ಕೊಡುವ ರೈತನಿಗೆ, ಅನ್ನ ಕೊಡುವ ರೈತನಿಗೆ, ರೈತನ ಕೂಗು ಕೇಳದೇ ಇರುವ ಸರ್ಕಾರಕ್ಕೆ, ರೈತನ ಕೂಗು ಕೇಳದಿರುವ ಸರ್ಕಾರಕ್ಕೆ,
ಆನೆಗಳ ಹೂಳು ತೆಗೆಸುವ ಸರ್ಕಾರಕ್ಕೆ. ಏನಿವತ್ತು ಸಾಂಕೇತಿಕವಾಗಿ ನಂಜನಗೂಡಿನ ತಹಸೀಲ್ದಾರ್ ಕಚೇರಿ ಮುಂದೆ ರೈತರ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಮಾಡಿದ್ದೇವೆ. ರೈತರಿಗೆ ಬರಬೇಕಾದಂಥ ಕಬ್ಬಿನ FRPಯನ್ನ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು, ಕೇಂದ್ರ ಸರ್ಕಾರ ಕಬ್ಬಿನ FRP ಹಣವನ್ನು ಕೇವಲ ಕೆಜಿಗೆ 15 ಪೈಸೆ ಮಾತ್ರ ಜಾಸ್ತಿ ಮಾಡಿ ರೈತರಿಗೆ ದ್ರೋಹ ಮಾಡ್ತಕ್ಕಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ರಾಜ್ಯ ಸರ್ಕಾರ ತಕ್ಷಣ ಮರುಪರಿಶೀಲನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇವತ್ತು ಕಬ್ಬು ಸಲಹಾ ಮಂಡಳಿ ಸಭೆ ನಡೀತಾ ಇದೆ ಬೆಂಗಳೂರಲ್ಲಿ. ಆ ಒಂದು ಕಾರಣಕ್ಕಾಗಿ ಸರ್ಕಾರಕ್ಕೆ ತಾಲೂಕು ಆಡಳಿತ, ಜಿಲ್ಲಾಡಳಿತ ಮುಖಾಂತರ ತಮ್ಮ ವರದಿಯನ್ನು ಸಲ್ಲಿಸಬೇಕು. ದ್ವಿಪಕ್ಷೀಯ ಒಪ್ಪಂದ ಪತ್ರ ಜಾರಿಯಾಗಬೇಕು.